Nishvika, ಮಳೆ ಇಲ್ದಿರೋ ಭೂಮಿಗೆ ಮಳೆ ಬಂದಷ್ಟು ಖುಷಿ ಆಯ್ತು ನಿಮ್ಮ ಆಗಮನ. ಸೊ ಎಲ್ಲ ಕಡೆ ಎಲ್ಲರೂ ಮೊಬೈಲಲ್ಲಿ ಹೊಡಿರಲೆ ಹಲಿಗೆ ಹೊಡಿರಲೆ ಹಲಿಗೆ ಅಂತ ಸ್ಟೆಪ್ಪು ಸಾಂಗ್ ಕೇಳ್ತಾ ಇದೆ. ರಾಣಿಬೆನ್ನೂರಿಗೆ ಮೊದಲನೇದಾಗಿ ಸ್ವಾಗತ, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಆ, ರಾಣಿಬೆನ್ನೂರ್ಗೆ ಮೊದಲನೇ ಬಾರಿ ಬರ್ತಿದ್ದೀನಿ. ಮೊದಲನೇ ಬಾರಿನೇ ಇಷ್ಟು ಅದ್ಧೂರಿಯಾದ welcome ಕೊಟ್ಟಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆ, ಗರಡಿ ಆ, ಸಿನಿಮಾದಲ್ಲಿ ನಾನೊಂದು ಹಾಡು ಮಾಡಿದ್ದೀನಿ. ಆ್ಯಂಡ್ ಆಫ್ಕೋರ್ಸ್ ಅದಕ್ಕೆ ಕಾರಣ ನಮ್ಮ Yogaraj Bhat sir and B C Patel sir. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ವೇದಿಕೆ ಅನ್ನೋದು ತುಂಬ ತುಂಬ ಮುಖ್ಯ ಆಗುತ್ತೆ. ಸೊ ನನಗೆ ನನ್ನ ಒಂದು ಚಿಕ್ಕ ಟ್ಯಾಲೆಂಟ್ ತೋರಿಸೋದಕ್ಕೆ ಬಿ ಸಿ ಪಾಟೀಲ್ ಸರ್ ಮತ್ತು ಯೋಗರಾಜ್ ಭಟ್ ಸರ್ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಹಾಡು ಮುಖಾಂತರ. ಸೊ ಅವ್ರಿಗೆ ನಾನು thank you ಹೇಳ್ತಾ, ಆ, ಇಡೀ ಚಿತ್ರತಂಡಕ್ಕೆ ಆಲ್ the best ಹೇಳ್ತೀನಿ. ಆ, ವಿಜಯ್ ಸೂರ್ಯ, ಯಶಸ್ ಸೂರ್ಯ ಅವರಾಗಿರ್ಬೋದು, ಆಮೇಲೆ ಆ, ಸುಜಯ್ ಆಗಿರ್ಬೋದು, ಸೃಷ್ಟಿ, ಸಿಕ್ಕ all the best and lots of love. Thank you so much ಮತ್ತೊಮ್ಮೆ ಆ, ನಮ್ಮನ್ನ ವೇದಿಕೆ ಮೇಲೆ ಕರೆದಿದ್ದಕ್ಕೆ. ಸರ್, ಡಿ ಬಾಸ್, <laughs> ನೀವು ಬಾಕ್ಸ್ ಆಫೀಸ್ ಸುಲ್ತಾನ್ ಅವರ ಆಶೀರ್ವಾದ ಈ ಸಿನಿಮಾಗಿದೆ. ಇನ್ನು ನಾವೇನು ಹೇಳೋದಿಲ್ಲ, ಕೇಳೋದಿಲ್ಲ, ಸಿನಿಮಾ ಹಿಟ್. ಆದರೂ ಆಲ್ the best ಹೇಳ್ತೀನಿ. ವಿನೋದ್ ಸರ್, ನಿಮ್ಮನ್ನ ಭೇಟಿಯಾಗಿ ತುಂಬ ಖುಷಿ ಆಯಿತು. Thank you so much, ಪ್ರೀತಿಯಿಂದ ಕರೆದಿದ್ದಕ್ಕೆ ಬಂದಿದ್ದೀರಾ. ಎಲ್ರಿಗೂ ಧನ್ಯವಾದ ಹೇಳ್ತಾ thank you so much. ಅನು, ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದೀರಾ.
Thank you, thank you Nishvika ಅವರೇ.
Thank you.
ನೀವು ಹಂಗಳಿದ ತಕ್ಷಣ ನಾನು ಬಿಟ್ಬಿಡ್ತೀನಿ ಅಂತ ನೀವು ಅನ್ಕೊಂಡ್ರೆ ಅದು ತಪ್ಪು ಕಲ್ಪನೆ. ಈಗ ನಿಮ್ಮಿಂದಾನೇ ಆ ಸಾಂಗ್ ಹಿಟ್ಟಾಗಿರೋದ್ರಿಂದ ಹುಕ್ ಸ್ಟೆಪ್ ನಮಗಾಗಿ, ನಮ್ಮ ಹುಡುಗರಿಗೋಸ್ಕರ ಒಂದೇ ಒಂದು ಸ್ಟೆಪ್ ಹಾಕಿದ್ರೆ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ.
ಮಾಡೋಣ ಮಾಡೋಣ. ಇಲ್ಲ, ಜನ ಕೇಳಿದ್ರೆ ನಾವು ಯಾವತ್ತೂ ಇಲ್ಲ ಅನ್ನಲ್ಲ,
ಅದಮ್ಮ ಬರ್ಲಿ ಹಾಡು.
ಬಟ್ ನೀವು ಮಾಡಬೇಕು.
ಆ ಎಲ್ರು ಎಲ್ಲ ಬಾಯ್ಸ್ ಅಲ್ಲಿ ಕೈ ಎತ್ತಿ ಮೇಲೆ. ಆ ಅದು
ಹೊಡಿರಲೆ ಹಲಿಗೆ ಹೊಡಿರಲೆ ಹಲಿಗೆ, ನಾ ನಿಮ್ಮ ಕಡೆ ಹುಡುಗಿ ತೆಗಿರಲೆ ಗಟಗಿ, ಬಲ್ಕೈಯಾಗ ದೊಡ್ಡ ಕಟ್ಟಿ.
ನನಗೆ ವಿಸಿಲ್ ಹೊಡಿಯಕ್ ಬರಲ್ಲ, ನಮ್ಮ ಹುಡುಗರು ಒಂಚೂರು ವಿಸಿಲ್ ಹೊಡಿಯಕ್ ಡಬ್ಬಿಂಗ್ ಮಾಡ್ರಪ್ಪ. Thank you so much Nishvika ಅವರೇ, ಒಳ್ಳೇದಾಗ್ಲಿ, ಆಲ್ the very best ನಿಮ್ಗೆ.
Thank you, thank you, thank you.
ತುಂಬ ಹೃದಯದ ಧನ್ಯವಾದಗಳು. Thank you.
Sorry time ತಗೊಂಡಿದ್ದಕ್ಕೆ. ಇವಾಗ ಡಿ ಬಾಸ್ ಬರ್ತಾರೆ.
ಬರ್ತಾರೆ ನಿಶ್ವಿಕಾ ಅವರು ಉಪ್ಪಿನಕಾಯಿ ತರ.